ಓಂ ಹ್ರೀಂ ಪ್ರತ್ಯಂಗಿರಾಯೇ ನಮಃ. ನಮ್ಮ ಪ್ರತ್ಯಂಗಿರ ಮತ್ತು ಆಸ್ಟ್ರಾಲಜಿ ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ರಿಯ ಬಂಧು ಬಾಂಧವರಿಗೆ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ನೇರವಾಗಿ ವಿಚಾರಕ್ಕೆ ಬಂದುಬಿಡ್ತೀನಿ. ಪ್ರೇತಭಾದೆ ವಾಮಾಚಾರದ ಒಂದಷ್ಟು ಲಕ್ಷಣಗಳು ಅಂತ ಕರೀತೀವಿ. ಏನಿದು ಪ್ರೇತಭಾದೆ? ಯಾತಕ್ಕೋಸ್ಕರ ಪ್ರೇತಗಳು ನಮ್ಮನ್ನು ಕಾಡ್ತವೆ? ಪ್ರೇತಗಳು ನಮ್ಮನ್ನು ಕಾಡಿದ್ದೇ ಆದರೆ ನಮ್ಮ ಕುಟುಂಬದಲ್ಲಿ ಮರಣಿಸಿದಂಥ ನಮ್ಮ ಪೂರ್ವಜರು ನಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರೆ ಅದರ ಪರಿಣಾಮ ಹೇಗಿರುತ್ತೆ ಅಂತ ಇವತ್ತು ನಾವು ತಿಳಿಸ್ಕೊಳ್ಳೋಣ. ಪ್ರೇತಗಳು ಅಂತಂದರೆ ಆಲ್ರೆಡಿ ಡೆತ್ ಆಗಿರ್ತಕ್ಕಂಥವರ ಆತ್ಮಗಳು ನಮ್ಮನ್ನು ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರೆ ಅದನ್ನು ಪ್ರೇತಭಾದೆ ಅಂತ ಕರೀತೀವಿ. ಯಾರಾದರೂ ಒಬ್ಬರು ನಿಮ್ಮ ಕುಟುಂಬದಲ್ಲಿ ಹಾವು ಕಚ್ಚಿ ಸತ್ತಿದ್ರೆ, ವಿಷಪ್ರಾಶನವನ್ನು ಮಾಡಿಕೊಂಡು ಸತ್ತಿದ್ರೆ, ಕರೆಂಟು ಹೊಡೆದು ಸತ್ತಿದ್ರೆ, ಭೂಕಂಪಗಳಿಂದ ಸತ್ತಿದ್ರೆ, ನೀರಿಗೆ ಹಾರಿ ಪ್ರಾಣತ್ಯಾಗವನ್ನು ಮಾಡಿದರೆ, ಶತ್ರುಗಳಿಂದ ಕೊಲೆಗೈಯಲ್ಪಟ್ಟಿದ್ದರೆ, ಅತ್ಯಂತ ಕ್ರೂರವಾದಂಥ ರೋಗಗಳಿಂದ ನರಳಾಡಿ ನರಳಾಡಿ ಡೆತ್ ಆಗಿದ್ದರೆ, ಬಲವಂತವಾಗಿ ಅವರನ್ನು ಉಸಿರು ಕಟ್ಟಿ ಸಾಯಿಸಿದರೆ, ಬಲವಂತವಾಗಿ ನೀರಲ್ಲಿ ಮುಳುಗಿಸಿ ಸಾಯಿಸಿದರೆ, ಅವರ ಮೇಲೆ ಕ್ರೂರ ಪ್ರಾಣಿಗಳು ಎರಗಿ ಅವರನ್ನು ಹತ್ಯೆ ಮಾಡಿದರೆ, ಅಥವಾ ಅವರ ಶತ್ರುಗಳೇ ಆಯುಧಗಳಿಂದ ಅವರನ್ನು ಇರಿದು ಸಾಯಿಸಿದರೆ, ಈ ರೀತಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಅವರಿಗೆ ಪ್ರಾಣ ಹೋಗಲಿಕ್ಕೆ ಇಷ್ಟ ಇರಲ್ಲ, ಆದರೂ ಸಹ ಮರಣವನ್ನು ಹೊಂದಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ವ್ಯವಸ್ಥಿತವಾದಂತಹ ಸಂಸ್ಕಾರ ಕ್ರಿಯೆಗಳನ್ನು ಮಾಡಿಲ್ಲ ಅಂದರೆ, ಅಂದರೆ ಡೆತ್ ಆದ ನಂತರದಲ್ಲಿ ಅವರಿಗೆ ಸಂಸ್ಕಾರ ಮಾಡಬೇಕು ಅಂತ ಹೇಳ್ತಾರೆ. ಅಂಥ ಸಂಸ್ಕಾರ ಕ್ರಿಯೆಗಳನ್ನು ಮಾಡಿಲ್ಲ ಅಂತಂದರೆ ಹನ್ನೊಂದನೇ ದಿನದಲ್ಲಿ ಅವರಿಗೆ ತಿಥಿ ಅಂತ ಏನಂತ ಮಾಡ್ತಾರೆ ಅದನ್ನು ಪ್ರಾಪರಾಗಿ ಮಾಡಲಿಲ್ಲ ಅಂತಂದರೆ ಡೆತ್ತಾದ ನಂತರದಲ್ಲೂ ಸಹ ಅವರನ್ನು ಹೂಳೋದಾಗಲಿ ಸುಡೋದಾಗಲಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಪರಾಗಿ ಅವರನ್ನು ಹೂಳಲಿಲ್ಲ ಅಂದರೆ, ಸುಡಲಿಲ್ಲ ಅಂದರೆ, ಸಂಸ್ಕಾರ ಕ್ರಿಯೆಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಲಿಲ್ಲ ಅಂತಂದರೆ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿಲ್ಲ ಅಂತಂದರೆ, ಮೋಕ್ಷ ಪ್ರಾಪ್ತಿಯಾಗಿಲ್ಲ ಅಂತಂದರೆ, ಅಂತಹವರು ನಿಮ್ಮ ಇಡೀ ಕುಟುಂಬವನ್ನು ಪ್ರೇತಗಳಾಗಿ ಕಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಇದು ಹೇಗಪ್ಪ ನಮಗೆ ವೈಜ್ಞಾನಿಕವಾಗಿ ಗೊತ್ತಾಗುತ್ತೆ ಅಂತಂದರೆ, ನಿಮ್ಮ ಜಾತಕ ಕುಂಡಲಿನೇ ತೆಗೆದು, ನಿಮಗೊಬ್ಬರು ಜ್ಯೋತಿಷಿಗಳು ಯಾರಾದರೂ ಜಾತಕವನ್ನು ಬರೆದು ಕೊಟ್ಟಿರ್ತಾರಲ್ಲ, ಅಂತಕ ಜಾತಕ ಕುಂಡಲಿಯನ್ನು ತೆಗೆದು ನಿಮ್ಮದೇ ಜಾತಕವನ್ನು ನೀವು ವೀಕ್ಷಣೆಯನ್ನು ಮಾಡಿಕೊಂಡ್ರೆ ನಿಮಗೆ ಪ್ರೇತ ಬಾಧೆ ಇದೆಯೋ ಇಲ್ಲವೋ ಅಂತ ಗೊತ್ತಾಗುತ್ತೆ. ಹೇಗೆ ಗೊತ್ತಾಗುತ್ತೆ ಅಂತಂದರೆ, ನಿಮ್ಮ ಜಾತಕ ಕುಂಡಲಿಯಲ್ಲಿ ಸೂರ್ಯನ ಜೊತೆಯಲ್ಲಾಗಲಿ, ಚಂದ್ರನ ಜೊತೆಯಲ್ಲಾಗಲಿ, ಗುರುವಿನ ಜೊತೆಯಲ್ಲಾಗಲಿ, ಶನೇಶ್ವರನ ಜೊತೆಯಲ್ಲಾಗಲಿ ರಾಹು ಕೇತುಗಳ ಸಂಯೋಗ ಇದ್ದರೆ, ಸೂರ್ಯ, ಚಂದ್ರ, ಗುರು, ಶನಿಯ ಜೊತೆಯಲ್ಲಿ ಜಾತಕ ಕುಂಡಲಿಯಲ್ಲಿ ರಾಹು ಕೇತುಗಳ ಸಂಯೋಗ ಇದ್ದರೆ ಅದನ್ನು ಪ್ರೇತ ಬಾಧೆಯಿಂದ ಕೂಡಿರ್ತಕ್ಕಂತಹ ಅಥವಾ ಆತ್ಮಗಳು ಕಾಡ್ತಕ್ಕಂತಹ ಒಂದು ಜಾತಕ ಅಂತ ಕರಿತೀವಿ. ಅಂಥ ಸೂರ್ಯ ಚಂದ್ರನನ್ನು ನಾವು ಮಾತಾಪಿತೃಗಳಿಗೆ ಹೋಲಿಸ್ತಾರೆ. ರಾಹು ಕೇತುಗಳನ್ನು ಮಾತೆಯ ಮಾತೆ, ತಂದೆಯ ತಂದೆ ಅಂತ ಕರೀತಾರೆ. ಅಂದರೆ ಅಜ್ಜಿ ತಾತರಿಗೆ ಸಂಬಂಧಪಟ್ಟಂತಹ ಗ್ರಹಗಳು ಅಂತ ಕರಿತಾರೆ. ಅಂತಹ ತಾಯಿಯ ತಾಯಿ, ತಂದೆಯ ತಂದೆಗೆ ಸಂಬಂಧಪಟ್ಟಂಥ ರಾಹುಕೇತುಗಳು ಸೂರ್ಯ ಚಂದ್ರನನ್ನಾಗಲಿ ಶನಿ ಮತ್ತು ಗುರುವನ್ನಾಗಲಿ ಸಂಯೋಗಿಸಲ್ಪಟ್ಟು ಅವರ ಜೊತೆ ಇದ್ದರೆ ಅಂತಹವರ ಜಾತಕ ಪ್ರೇತ ಬಾಧೆಯಿಂದ ಕೂಡಿರ್ತಕ್ಕಂಥ ಜಾತಕ ಅಂತ. ಇದನ್ನು ನೀವೇ ಪರೀಕ್ಷೆಯನ್ನು ಮಾಡಿಕೊಂಡ ನಂತರ ನಿಮ್ಮನ್ನು ನೀವೇ ಕೇಳ್ಕೋಬೋದು, ಯಾವ್ಯಾವ ರೀತಿಯ ಪೇ ಪ್ರೇತ ಬಾಧೆಯ ಲಕ್ಷಣಗಳನ್ನು ನಾವು ಹೊಂದಿದ್ದೀವಿ ಅಂತ ನೋಡೋದೇ ಆದರೆ, ಯಾರು ಈ ಒಂದು ಪಿತೃದೋಷದಿಂದ ಪ್ರೇತ ಬಾಧೆಗಳಿಂದ ಬಳಲ್ತಾ ಇರ್ತಾರೋ ಅಂಥವರು ದೊಡ್ಡ ಮಟ್ಟದ ಅನಾರೋಗ್ಯ ಸಮಸ್ಯೆಗಳಿಂದ ಎದುರಿಸ್ತಾ ಇರ್ತಾರೆ. ಅವ್ರಿಗೆ ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ಹಾಸ್ಪಿಟ್ಲಿಗೆ ತೋರಿಸಿದ್ರು ಸಹ ಅದರಿಂದ ಏನೂ ಪ್ರಯೋಜನ ಇರಲ್ಲ. ಅವರನ್ನು ನೋಡಿದಂಥ ಡಾಕ್ಟ್ರ್ ಹೇಳ್ತಾರೆ, ನೀನು ನಾರ್ಮಲ್ ಆಗಿದೆಯಾ ಅಂತ. ಆದರೆ ಅವರು ಯಾವುದೇ ರೀತಿಯ ಒಂದು ನೋಡಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂತಹ ಅಗೋಚರವಾದಂತಹ ಒಂದು ಬಾಧೆಯನ್ನು ಎದುರಿಸ್ತಾ ಇರ್ತಾರೆ. ವೆಯ್ಟ್ ಲಾಸ್ ಆಗ್ತಾ ಇರ್ತಾರೆ, ಬಾಡಿಲೆಲ್ಲ ಕಪ್ಪು ಕಪ್ಪು ಮಚ್ಚೆಗಳು ಉಂಟಾಗಿರ್ತವೆ, ಸ್ಕಿನ್ ಅಲರ್ಜಿ ಕಾಣಿಸ್ಕೊಳ್ತಾ ಇರ್ತದೆ, ಒನ್ ಸೈಡ್ ಹೆಡ್ಡೇಕ್ ಕಾಣಿಸ್ಕೊಳ್ತಾ ಇರ್ತದೆ. ಎಷ್ಟೇ ನಿದ್ರೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಸಹ ನಿದ್ರೆ ಸರಿಯಾಗಿ ಆಗ್ತಾ ಇರಲ್ಲ. ಮಲಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ಯಾರೋ ಕರೆದ ಹಾಗೆ, ಯಾರೋ ಬಂದು ಎಳೆದ ಹಾಗೆ, ಅವರ ಎದೆಯನ್ನು ಹೊತ್ತಿ ಹಿಡ್ಕೊಂಡ ಹಾಗೆ ದೇಹ ಎಲ್ಲ ಗಾಬರಿಯಾಗಿ ಬೆವರಲಿಕ್ಕೆ ಪ್ರಾರಂಭವಾಗ್ತದೆ. ಪೂರ್ಣವಾಗಿ ನಿದ್ರಾಹೀನತೆಯನ್ನು ಎದುರಿಸ್ತಾ ಇರ್ತಾರೆ, ಲೋನ್ಲಿನೆಸ್ಸನ್ನು ಫೀಲ್ ಮಾಡ್ತಾ ಇರ್ತಾರೆ. ಎಲ್ಲರೂ ಇದ್ದರೂ ಸಹ ಯಾರ ಜೊತೆನೂ ಈ ಪ್ರೇತ ಬಾಧೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು ಮಾತಾಡಲಿಕ್ಕೆ ಇಷ್ಟಪಡಲ್ಲ, ಒಂಟಿಯಾಗಿರ್ಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ, ಒಂದೇ ರೂಮಲ್ಲಿ ಇರಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ. ಯಾವುದೇ ರೀತಿಯ ಸಾಮಾಜಿಕ ಸಂಬಂಧಗಳನ್ನು ಬೆಳೆಸಲಿಕ್ಕೆ ಇಷ್ಟಪಡ್ತಾ ಇರಲ್ಲ, ವಿವಾಹದ ಬಗ್ಗೆ ಆಸಕ್ತಿ ಇರಲ್ಲ, ವೈವಾಹಿಕ ಜೀವನದ ಬಗ್ಗೆ ಅವ್ರಿಗೆ ಆಸಕ್ತಿ ಇರಲ್ಲ. ಜೊತೆಗೆ ಅನ್ನ ಆಹಾರಗಳನ್ನು ಭಕ್ಷಿಸಲಿಕ್ಕೆ ಇಷ್ಟವನ್ನು ಪಡಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ಮಾಂಸಾಹಾರವನ್ನು ಭಕ್ಷಿಸಲಿಕ್ಕೆ ಇಷ್ಟಪಡ್ತಾ ಇರ್ತಾರೆ, ಸಾತ್ವಿಕ ಆಹಾರವನ್ನು ಭಕ್ಷಿಸಲಿಕ್ಕೆ ಅವರು ಇಷ್ಟಪಡಲ್ಲ. ಅವರ ಊಟದ ಮಿತಿ ಅನ್ನೋದು ಇರಲ್ಲ. ಜೊತೆಗೆ ಯಾವ ಸಂದರ್ಭದಲ್ಲಿ ತಿನ್ನಬೇಕು ಅನ್ನೋದು ಸಹ ಅವ್ರಿಗೆ ಒಂದು ಕರೆಕ್ಟಾದ ಡಯಟ್ ಟೈಮ್ ಇರಲ್ಲ.
ಹೆಚ್ಚಿನ ಪ್ರಮಾಣದಲ್ಲಿ ಹಗಲೊತ್ತೆಲ್ಲ ಮಲಗಿರೋದು, ರಾತ್ರಿ ಹೊತ್ತೆಲ್ಲ ಎದ್ದಿರ್ತಕ್ಕಂಥ ಒಂದು ಮನೋ ಕಾಯಿಲೆಗಳಿಗೆ ಒಳಗಾಗಿರ್ತಾರೆ. ಸದಾ ಸಿಟ್ಟಿನಿಂದ ಕೂಡಿರ್ತಾರೆ. ಎಲ್ಲರ ಮೇಲೂ ಜಗಳ ಮಾಡೋದು, ಗಲಾಟೆ ಮಾಡೋದು, ಚಿಕ್ಕ ಚಿಕ್ಕ ವಿಚಾರಗಳಿಗೆಲ್ಲ ಆತಂಕವನ್ನು ಪಟ್ಕೊಳ್ಳೋದು, ಕೈ ಕಾಲೆಲ್ಲ ಬೆವರ್ದಂಗೆ ಅನ್ಸೋದು, ಹಾರ್ಟೆಲ್ಲ ಡಬಡಬ ಅಂತ ಹೊಡ್ಕೊಳ್ಳೋದು, ಯಾರೋ ನನ್ನ ಅಬ್ಸರ್ವ್ ಮಾಡ್ತಾಯಿದ್ದಾರೆ, ನನ್ನ ವಾ ನನ್ನ ಒಂದು ಅಬ್ಸರ್ವ್ ಮಾಡೋದ್ರ ಜೊತೆಗೆ ನನ್ನನ್ನು ಹಿಂಬಾಲಿಸ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇರ್ತದೆ. ಕೆಲವು ಸಂದರ್ಭದಲ್ಲಿ ಅವರಿಗೆ ಆತ್ಮಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಇರ್ತವೆ. ಯಾರೋ ನನಗೆ ಎದುರುಗಡೆ ಪಾಸಾದಂಗೆ, ಹಿಂದ್ಗಡೆ ಪಾಸಾದಂಗೆ, ಕಿವಿಲಿ ಬಂದು ಮಾತಾಡಿಸ್ದಂಗೆ ಅವ್ರಿಗೆ ಫೀಲ್ ಆಗ್ತಾ ಇರ್ತದೆ. ಜೊತೆಗೆ ಪದೇ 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 ಅವರು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇರೋದ್ರಿಂದ ಜ್ವರದಿಂದ ಬಳಲೋದಾಗಲಿ, ಕೆಮ್ಮು ಗಂಟಲು ನೋವಿಂದ ಬಳಲೋದಾಗಲಿ, ಬ್ಯಾಕ್ ಪೇನಿಂದ ಸಫರ್ ಸಫರ್ ಪಡೋದಾಗಲಿ, ಮಂತ್ಲಿ ಡೇಟ್ ವೇರಿಯೇಷನ್ ಆಗೋದಾಗಲಿ, ಏರ್ ಫಾಲ್ ಆಗೋದಾಗಲಿ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಮೂತ್ರಕೋಶಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಸಂತಾನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಆರ್ಥಿಕವಾಗಿ ನಾವು ತಗೊಂಡ್ರೆ ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾಯಿದ್ರೆ ಯಾರು ಈ ಪ್ರೇತ ಬಾಧೆಯಿಂದ ನರಳ್ತಾ ಇರ್ತಾರೋ ಅವರು ವ್ಯಾಪಾರ ವ್ಯವಹಾರಗಳಲ್ಲಿ ನಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅವ್ರು ಮಾಡಿದ ಕೆಲಸಕ್ಕೆ ಉದ್ಯೋಗದಲ್ಲಿ ಅಭಿವೃದ್ಧಿ ಇರಲ್ಲ, ಪ್ರತಿಫಲವಾಗಿ ನಷ್ಟವನ್ನೇ ಎದುರಿಸ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಹೆಚ್ಚಾಗಿರ್ತವೆ. ಎಷ್ಟೇ ಬಂಡವಾಳ ಹಾಕಿದ್ರೂ ಯಾವುದೇ ರೀತಿ ಅವರಿಗೆ ರಿಟರ್ನ್ ಸಿಗ್ತಾ ಇರಲ್ಲ. ಉದ್ಯೋಗದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾನಸಿಕವಾದಂಥ ದೈಹಿಕವಾದಂಥ ಕಿರಿಕಿರಿಗಳನ್ನು ಎದುರಿಸ್ತಾ ಇರ್ತಾರೆ. ಒಂದೇ ಉದ್ಯೋಗವನ್ನು ಹೆಚ್ಚು ಕಾಲಗಳ ಕಾಲ ಮಾಡೋಕ್ಕಾಗಲ್ಲ. ಉದ್ಯೋಗದಲ್ಲಿ ಸ್ಥಳ ಬದಲಾವಣೆ ಆಗ್ತಾ ಇರ್ತಕ್ಕಂಥ ಸನ್ನಿವೇಶಗಳು ಹೆಚ್ಚಾಗ್ತವೆ. ಒಂದೇ ಸ್ಥಳದಲ್ಲಿ ಹೆಚ್ಚು ದಿನಗಳ ಕಾಲ ಅವರು ಉದ್ಯೋಗವನ್ನು ಮಾಡಲ್ಲ. ಅವರ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ವಾಗ್ವಾದ, ಮನಸ್ತಾಪ, ಭಿನ್ನಾಭಿಪ್ರಾಯಗಳನ್ನು ಪದೇ ಪದೇ ಉಂಟಾಗ್ತಕ್ಕಂಥ ಸನ್ನಿವೇಶಗಳಿರ್ತವೆ. ಇದಲ್ಲದೆ ಅವರ ಮನೆಯಲ್ಲಿ ಪದೇ ಪದೇ ಕನ್ನಡಿ ಹೊಡೆದೋಗ್ತಾ ಇರ್ತದೆ, ದೇವರ ಫೋಟೋಗಳು ಬಿದ್ದು ಹೊಡೆದೋಗ್ತಾ ಇರ್ತದೆ, ಮನೆ ಮುಂಭಾಗದಲ್ಲಿರ್ತಕ್ಕಂಥ ತುಳಸಿ ಗಿಡ ಒಣಗ್ತಾ ಇರ್ತದೆ, ಮನೆಯಲ್ಲಿರ್ತಕ್ಕಂತಹ ಮೀನುಗಳೇನಾದರೂ ಸಾಕಿದರೆ, ನಾಯಿಗಳೇನಾದರೂ ಸಾಕಿದರೆ, ಹಸುಗಳೇನಾದರೂ ಸಾಕಿದರೆ ಅವು ಡೆತ್ತಾಗ್ತಕ್ಕಂಥ ಸನ್ನಿವೇಶಗಳು ಸಹ ಇರ್ತವೆ. ಹೀಗೆ ಮನೇಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು ನರಳಾಡಿ ನರಳಾಡಿ ಡೆತ್ತಾಗ್ತಕ್ಕಂಥ ಸನ್ನಿವೇಶಗಳು ಸಹ ಇರ್ತವೆ. ಇದೆಲ್ಲವೂ ಸಹ ಯಾರು ಪಿತೃದೋಷದಿಂದ ಬಳಲ್ತಾ ಇರ್ತಾರೆ, ಪ್ರೇತ ಬಾಧೆಗಳಿಂದ ಬಳಲ್ತಾ ಇರ್ತಾರೆ, ವಾಮಾಚಾರದಿಂದ ಬಳಲ್ತಾ ಇರ್ತಾರೆ, ಅಥವಾ ಅವುಗಳಿಗೆಲ್ಲವೂ ಸಹ ದ್ಯೂತಕವಾಗಿರ್ತದೆ. ಅವುಗಳಿಗೆಲ್ಲವೂ ಸಹ ಇದು ಒಂದು ಕನ್ನಡಿ ಹಿಡಿದ ಹಾಗೆ ಕಾರಣಗಳು ಮತ್ತು ಪರಿಣಾಮಗಳಾಗಿರ್ತವೆ. ಹಾಗಾಗಿ ಇಂಥ ಎಲ್ಲ ಪ್ರೇತ ಬಾಧೆಗಳನ್ನು, ವಾಮಾಚಾರದ ಲಕ್ಷಣಗಳಿಂದ ನಾವೇನಾದರೂ ಹೊರಗಡೆ ಬರಬೇಕು ಅಂತಂದರೆ ಅವರು ನಾಗಾರಾಧನೆ ಇಟ್ಕೋಬೇಕಾಗ್ತದೆ. ರಾಹುಕೇತುಗಳು ಈ ಒಂದು ನಕಾರಾತ್ಮಕ ಶಕ್ತಿಗಳ ಪ್ರತಿರೂಪ ಆಗಿರೋದ್ರಿಂದ ಆ ರಾಹುಕೇತುಗಳನ್ನು ಸರ್ಪಕಾರಕರು ಅಂತ ಕರಿತೀವಿ. ಯಾರು ಶ್ರದ್ಧೆ ಭಕ್ತಿಯಿಂದಾಗಿ ನಾಗರ ಆರಾಧನೆಯನ್ನು ಮಾಡ್ತಾರೆ, ರಾಹುಕೇತುಗಳನ್ನು ಆರಾಧನೆಯನ್ನು ಮಾಡ್ತಾರೆ, ರಾಹುಕೇತುಗಳಿಗೆ ಸಂಬಂಧಪಟ್ಟಂಥ ಶಾಂತಿ ಕಾರ್ಯಗಳನ್ನು ಮಾಡ್ಕೊತಾರೆ.
ಅಂಥವರು ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಜೊತೆಗೆ ಅಘೋರ ಹಸ್ತ್ರ ಹೋಮವನ್ನು, ಸುದರ್ಶನ ಹೋಮವನ್ನು, ಶನೇಶ್ವರ ತಿಲಾ ಹೋಮವನ್ನು ಆಚರಣೆಯನ್ನು ಮಾಡ್ಕೊಳ್ಳೋದ್ರಿಂದ, ಮೋಕ್ಷ ನಾರಾಯಣ ಬಲಿ ಈ ರೀತಿ ಪೂಜಾ ಕಾರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಸಹ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಹನುಮಾನ್ ಚಾಲೀಸನ್ನು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ, ವಿಷ್ಣು ಸಹಸ್ರನಾಮವನ್ನು ಪಠಣೆಯನ್ನು ಮಾಡೋದ್ರಿಂದ, ಗಾಯತ್ರಿ ಮಂತ್ರವನ್ನು ಪಠಣೆಯನ್ನು ಮಾಡೋದ್ರಿಂದ, ಆದಿತ್ಯ ಹೃದಯ ಪಾರಾಯಣವನ್ನು ಪಠಿಸ್ಕೊಳ್ಳೋದ್ರಿಂದ, ಶನೇಶ್ವರನ ಆರಾಧನೆಯನ್ನು ಇಟ್ಕೊಳ್ಳೋದ್ರಿಂದ, ಶಿವನಿಗೆ ರುದ್ರಾಭಿಷೇಕವನ್ನು ಮಾಡೋದ್ರ ಮೂಲಕ, ಈ ಎಲ್ಲ ಒಂದು ರೆಮಿಡಿಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನಾವು ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ವಿಶೇಷವಾಗಿ ಶೀಘ್ರ ಫಲದಾಯಕ ಅಂತಂದರೆ ನಾಗರಕಲ್ಲು ಹರಳಿ ಮರ ಪ್ರದಕ್ಷಿಣೆ ಅನ್ನೋದ್ರ ಜೊತೆಗೆ ಶನೇಶ್ವರ ತಿಲಾ ಹೋಮ ಮತ್ತು ಅಘೋರ ಹಸ್ತ್ರ ಹೋಮ, ಸುದರ್ಶನ ಹೋಮ, ಈ ಹೋಮಗಳು ಯಾರು ಈ ಪ್ರೇತ ಬಾಧೆಯಿಂದ ನರಳುತ್ತಾ ಇರ್ತಾರೋ ಅಂಥವರಿಗೆ ಶೀಘ್ರ ಪರಿಹಾರವನ್ನು ಕೊಡ್ತದೆ. ಜೊತೆಗೆ ಗೋಕರ್ಣಕ್ಕೆ ತೆರಳಿ ಆ ಗೋಕರ್ಣದಲ್ಲಿ ಪಿತೃ ದೋಷ ಶಾಂತಿಯನ್ನು ಮಾಡಿಸ್ಕೊಳ್ಳೋದ್ರಿಂದ, ಪಿತೃಪೂಜೆಯನ್ನು ಮಾಡೋದ್ರಿಂದಲೂ ಸಹ ಪಿತೃಗಳಿಗೆ ಗೌರವವನ್ನು ಕೊಡೋದ್ರಿಂದ, ಮನೆಯಲ್ಲಿರ್ತಕ್ಕಂಥ ಹಿರಿಯರಿಗೆ ಗೌರವವನ್ನು ಕೊಡೋದ್ರಿಂದ, ಯಾರು ಅಂಧರಾಗಿರ್ತಾರೆ ಅಂಧರಿಗೆ ಸಹಾಯವನ್ನು ಮಾಡೋದ್ರಿಂದ, ಅಂಗವಿಕಲದಂತೆ ಕೂಡಿರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡೋದ್ರಿಂದ, ಚರ್ಮ ರೋಗದಿಂದ ನರಳುತ್ತಾ ಇರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡೋದ್ರಿಂದ, ವಯೋವೃದ್ಧರಿಗೆ ಸಹಾಯವನ್ನು ಮಾಡೋದ್ರಿಂದಲೂ ಸಹ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ Prathyangira Astrology ಮತ್ತು ವಾಸ್ತು ಚಾನಲ್ನ ವೀಕ್ಷಣೆಯನ್ನು ಮಾಡಿದಂಥ ತಮ್ಮೆಲ್ಲರಿಗೂ ಸಹ ಮನಸ್ಫೂರ್ತಿಯಾಗಿ ಕೃತಜ್ಞತೆಯನ್ನು ಸಲ್ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮ ವಿಚಾರಧಾರೆಗಳನ್ನು ಕಮೆಂಟ್ನ ಮೂಲಕ ತಿಳಿಸೋದ್ರ ಮೂಲಕ ನಮಗೆ ಸಹಕರಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.